ಎಸ್, ಫೈನಲಿ ಇದರಿಂದ ಏನು ಗೊತ್ತಾಯ್ತು? ರಾಜತಾಂತ್ರಿಕವಾಗಿ ಭಾರತ ಈಗ ಯುದ್ಧವನ್ನ ಶುರು ಮಾಡಿದೆ. ಈಗ Pakistan ದವರು ಕೂಡ ಎಲ್ಲೋ ಒಂದ್ ಕಡೆ ಸೈಲೆಂಟ್ ಆಗಿನೇ ಗಡಿಗಳಲ್ಲಿ ಯುದ್ಧ ಟ್ಯಾಂಕರನ್ನ ಕಳಿಸೋದು, ಅದನ್ನ ಕಳಿಸೋದು, ಇದನ್ನ ಕಳಿಸೋದು, ಅವರವರ ಎಚ್ಚರಿಕೆಯಲ್ಲಿದ್ದಾರೆ. ಯಾರು ಅಥವಾ Pakistan ದ ಮೇಲೆ ಇಡೀ ಜಗತ್ತೇ ಆರೋಪ ಮಾಡ್ತಾ ಇರೋದನ್ನ ನಾವು ಗಮನಿಸ್ತಾ ಇದ್ದೀವಿ. ಇದೆಲ್ಲದರ ನಡುವೆಯೂ ಕೂಡ ನಾವೇನೂ ಮಾಡಿಲ್ಲ, ನಮ್ದೇನೂ ತಪ್ಪಿಲ್ಲ, ಈ ಉಗ್ರರಿಗೂ ನಮಗೂ ಏನೂ ಸಂಬಂಧ ಇಲ್ಲ ಅಂತ Pakistan ದವರು ಹೇಳ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಈ ಯುದ್ಧ ಅಥವಾ ಈ ಒಂದು ಬೆಳವಣಿಗೆ ಎಲ್ಲಿಗೆ ಹೋಗಿ ಮುಟ್ಟುತ್ತೆ, ಏನಾಗಬಹುದು ಮುಂದೆ, ಮೋದಿ ಸರ್ಕಾರ ಯಾವ ರೀತಿಯಾದಂಥ ತೀರ್ಮಾನವನ್ನ ಮಾಡುತ್ತೆ? ಈಗಾಗಲೇ ಏರ್ ಸ್ಟ್ರೈಕ್ ಆಗಿದೆ Pakistan ದ ಮೇಲೆ, ಸರ್ಜಿಕಲ್ ಸ್ಟ್ರೈಕ್ ಕೂಡ ಆಗಿದೆ Pakistan ದ ಮೇಲೆ. ಈ ಬಾರಿ ಆ ರೀತಿ ಆಗಲ್ಲ ಅಂತ ಹೇಳಿ ಮೋದಿಯವರನ್ನ, ಅಮಿತ್ ಶಾ ಅವರನ್ನ ಹತ್ತಿರದಿಂದ ನೋಡಿದವರು, ಹತ್ತಿರದಿಂದ ಬಲ್ಲವರು ಹೇಳ್ತಾ ಇದ್ದಾರೆ. ಬೇರೆ ರೀತಿಯಾದಂಥ ಹೊಡೆತವನ್ನ ಕೊಡುತ್ತೆ ಮೋದಿ ಸರ್ಕಾರ ಅಂತ ಹೇಳಿ. ಏನಾಗಬಹುದು ಮುಂದೆ, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆಯನ್ನ ಮಾಡ್ತಾ ಹೋಗ್ತೀವಿ. ನಮ್ಮ ಜೊತೆಗೆ ನಮ್ಮ ಸ್ಟುಡಿಯೋದಲ್ಲಿ ಅನೇಕ ಗಣ್ಯರಿದ್ದಾರೆ. ಬಹಳ ಪ್ರಮುಖವಾಗಿ ಅಮರ್ನಾಥ್, ಶ್ರೀರಾಮ ಸೇನೆಯ ಕಾರ್ಯದರ್ಶಿಗಳು. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ. ಅದಾದ ನಂತರ ಗೋವರ್ಧನ್ ಇದ್ದಾರೆ, ಬಜರಂಗ ದಳದ ಮುಖಂಡರು. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ. ಹನುಮೇಗೌಡರಿದ್ದಾರೆ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಎಸ್, ನಾನು ಮೊದಲಿಗೆ ಅಮರ್ನಾಥ್ ಅವರ ಬಳಿ ಹೋಗ್ತೀನಿ. ಅಮರ್ನಾಥ್ ಸರ್, ವಾದ್ರಾ ಅವರು ಸೋನಿಯಾ ಗಾಂಧಿ ಅವರ ಅಳಿಯ, ರಾಹುಲ್ ಗಾಂಧಿ ಅವರ ಭಾವ, ಪ್ರಿಯಾಂಕಾ ಗಾಂಧಿ ಅವರ ಹಸ್ಬೆಂಡ್ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇದು ಯುದ್ಧಕ್ಕೆ ಸಂಬಂಧಪಟ್ಟಂತ ಟಾಪಿಕ್ ಆದ್ರೂ ಕೂಡ ದೇಶದ ಒಳಗಡೆ ಏನ್ ನಡೀತಾ ಇದೆ ಅನ್ನೋದನ್ನ ಮೊದಲು ನಾವು ಚರ್ಚೆ ಮಾಡಲೇಬೇಕಾಗುತ್ತೆ.
ಹೌದು,
ಹಾಗಾಗಿನೇ ವಾದ್ರಾ ಅವರು ಹೇಳ್ತಾರೆ, ಹಿಂದುತ್ವ, ಅತಿಯಾದ ಹಿಂದುತ್ವದಿಂದ ಈ ಅಟ್ಯಾಕ್ ಮಾಡಲಾಗಿದೆ ಅಂತ ಹೇಳಿ. ಒಪ್ಕೊಳ್ತೀರಾ?
ಸಾಧ್ಯನೇ ಇಲ್ಲ. ಅತಿಯಾದ ಹಿಂದುತ್ವದ ಒಂದು ಆಕ್ರೋಶ ನಮ್ಮಲ್ಲಿ ಹಿಂದೂಗಳಲ್ಲಿ ಇದ್ದಿದ್ದಿದ್ರೆ ಈ ಸ್ಥಿತಿ ಆಗ್ತಾನೆ ಇರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಹೋಗಿರೋರು ಪ್ರವಾಸಿಗರು ಸರ್, ಅವ್ರು ಯಾವುದೇ ಸಂಘಟನೆಯವರಲ್ಲ ಅವ್ರು ಹೋಗಿರೋರು.
ಹ್ಮ್
ಇವ್ರ ಮಾನಸಿಕತೆ ಇದೆಯಲ್ಲ, ಇದು ಕಾಂಗ್ರೆಸ್ಸಿನ ಮಾನಸಿಕತೆ ಮತ್ತು ಕೆಲವೊಂದು ಜನ ಕಾಂಗ್ರೆಸ್ ಚೇಲಾಗಳ ಮಾನಸಿಕತೆ ಇದೆಯಲ್ಲ, ಈ ಮಾನಸಿಕತೆನೇ ಇವತ್ತು ದೇಶಕ್ಕೆ ಈ ಗಂಡಾಂತರ ಇರೋದು.
ಹ್ಮ್ ಹ್ಮ್
ನಮಗೆ ಹೊರಗಡೆ ಇರುವಂಥ ಶತ್ರುಗಳಿಗಿಂತಲೂ ಒಳಗಡೆ ಇದಾರಲ್ಲ ಶತ್ರುಗಳು, ಮೊದಲು ಇವ್ರಿಗೆ ಹೊಡಿಬೇಕು.
ಎಸ್. ಹ್ಮ್
ಫಸ್ಟ್ ಹೊಡಿಬೇಕಾಗಿರೋದು ಇಂಥ ದೇಶದ್ರೋಹಿಗಳನ್ನ. ಯಾವ ಮಾನಸಿಕತೆಯನ್ನು ಮಾತಾಡ್ತಾರೆ ಸರ್ ಇವರು?
ಹ್ಮ್
ಚಿಕ್ಕ ಚಿಕ್ಕ ಮಕ್ಕಳು ಮುಂದೆ ನಿನ್ನ ಧರ್ಮ ಯಾವುದಂತ ಕೇಳಿಬಿಟ್ಟು ಶೂಟ್ ಮಾಡಿದಾರಲ್ಲ, ಅದನ್ನು ಕಂಡ್ರೂ ಕೂಡ ಇವರಿಗೆ ಒಂದಿಷ್ಟು ಕಿಂಚಿತ್ತು ಮಾನವೀಯತೆ ಇಲ್ಲ ಅಂತಂದ್ರೆ ಈ ಕಾಂಗ್ರೆಸ್ ಪಕ್ಷದ ಒಂದು ಅಳಿಯನಿಗೆ ಮಾನ ಮರ್ಯಾದೆ ಇದೆ ಇವನಿಗೆ?
ಹ್ಮ್ ಹ್ಮ್
ಹೇಳೋದಕ್ಕೂ ಒಂದು ಒಂದು ಮಾನಸಿಕತೆ ಬೇಡವಾ ಇವರಿಗೆ?
ಎಸ್.
ಯಾವ ಮನುಷ್ಯತ್ವ ಇದೆಯಾ ಇವನಿಗೆ?
ಹ್ಮ್
ಯಾವ ದೇಶದ ಅನ್ನ ತಿಂತಾ ಇದೆಯಾ? ಯಾವ ದೇಶದ ಗಾಳಿ ಕುಡಿತಾ ಇದೆಯಾ?
ಹ್ಮ್
ಇಂಥ ದೇಶಕ್ಕಿದ್ದು ಗಂಡಾಂತರ ಬಂದಿದೆ. ಇದೇ ದೇಶದಲ್ಲಿ ನಿಮ್ದೆಲ್ಲದೂ ಕೂಡ ವ್ಯವಹಾರಗಳಿರೋದು.
ಹ್ಮ್
ಅಂತ ದೇಶಕ್ಕೆ ಒಂದು ಗಂಡಾಂತರ ಬಂದಿದೆ. ಅಂತ ದೇಶದ ಪ್ರಜೆಗಳಿಗೆ ಇವತ್ತು ಗುಂಡಿಕ್ಕೆ ಕೊಂದುತ್ತಾ ಇದ್ದಾರೆ ಅಂತಂದರೆ ಸ್ವಲ್ಪನೂ ಕೂಡ ಅವ್ರದೇ ಮನೆಯ ಕುಟುಂಬದ ಒಬ್ಬರು ಇಂದಿರಾ ಗಾಂಧಿ ಅವರು 1971ರಲ್ಲಿ ಇದೇ ಥರ ಘಟನೆಗಳಾದಾಗ ಯುದ್ಧ ಸಾರಿದ್ರು Pakistan ಮೇಲೆ.
ಹ್ಮ್ ಹೌದು.
ಅದನ್ನು ಗೊತ್ತಿಲ್ಲ ಇವರಿಗೆ. ಅಂದರೆ ಇವರಿಗೆ ದೇಶದ ಚರಿತ್ರೆ ಗೊತ್ತಿಲ್ಲ, ಇತಿಹಾಸ ಗೊತ್ತಿಲ್ಲ.
ಹ್ಮ್
ಇವ್ರು ಬಂದಿದ್ದೇ ಹಣ ದೋಚಕ್ಕೆ.
ಹ್ಮ್
ಮೊದಲೇ ಅವನು ಕ್ರಿಶ್ಚಿಯನ್ನು, ಕ್ರಿಶ್ಚಿಯನ್ ಮಾನಸಿಕತೆ ಮುಸಲ್ಮಾನರ ಮಾನಸಿಕತೆ ಒಂದೇನೆ.
ಓಕೆ.
ಈ ದೇಶ ಛಿದ್ರ ಆಗ್ಬೇಕು, ಈ ದೇಶ ಹೊಡಿಬೇಕು ಅಂತ. ಹಿಂದೂಗಳಲ್ಲಿ ಆಕ್ರೋಶ ಇದ್ದಿದ್ರೆ ಇವರು ಕ್ರಿಶ್ಚಿಯನ್ ಆಗಿ ಇಲ್ಲಿ ಉಳ್ಕೊಂತಾ ಇರಲಿಲ್ಲ, ಇಸ್ಲಾಮನ್ನು ಉಳ್ಕೊಂತಾ ಇರಲಿಲ್ಲ.
No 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 no. ನೋಡಿ ನೋಡಿ, ಈಗ ಕಾಶ್ಮೀರದ ಪೆಹಲ್ಗಾಂವ್ನಲ್ಲಿ ಏನು ಗಲಾಟೆ ಆಯ್ತಲ್ಲ ಅಥವಾ ಏನು ಗುಂಡಿನ ದಾಳಿ ಆಯ್ತಲ್ಲ, ಅದರಲ್ಲಿ ಒಬ್ಬರು, ನಿಮ್ಮ ಇನ್ಫಾರ್ಮೇಶನ್ ಹೇಳ್ತಾ ಇದ್ದೀನಿ, ನಿಮಗೆ ಮಾಹಿತಿ ಕೊಡ್ತಾ ಇದ್ದೀನಿ, ಒಬ್ಬ ಕ್ರಿಶ್ಚಿಯನ್ ಅನ್ನು ಕೂಡ ಹತ್ಯೆ ಮಾಡಿದ್ದಾರೆ ಈ ಉಗ್ರರು. ಅಲ್ಲಿ ಕೇವಲ ಹಿಂದೂಗಳ ಹಿಂದೂಗಳ ಅಂತ ಕೇಳಿರೋದು ಒಂದು ಕಡೆ ಆದ್ರೆ, ಮತ್ತೊಂದು ಕಡೆ ನಾನು ಕ್ರಿಶ್ಚಿಯನ್ನು, ನನ್ನನ್ನು ಬಿಟ್ಟು ಬಿಡಿ ಅಂದ್ರೂ ಕೂಡ ಆ ಕ್ರಿಶ್ಚಿಯನ್ ವ್ಯಕ್ತಿಯನ್ನ ಬಿಟ್ಟಿಲ್ಲ, ಗುಂಡಿಟ್ಟು ಹತ್ಯೆ ಮಾಡಿದ್ದಾರೆ.
ಹೌದು.
ಎಸ್ ಹನುಮೇಗೌಡ್ರೆ, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಫಸ್ಟ್ ರಿಯಾಕ್ಷನ್ ಹೇಳ್ಬಿಡಿ.
ನಮ್ಮ ಸ್ನೇಹಿತರು ಹೇಳ್ತಾ ಹೇಳಿದರು, ಹೊರಗಡೆಯ ಶತ್ರುಗಳಿಂತಲೂ ಒಳಗಡೆ ಇದ್ದಾರೆ ಅಂತ ಹೇಳಿದ್ರಲ್ಲ, ಆ ಶತ್ರುಗಳನ್ನು ಮೊದಲು ಬಡಿದಾಕಬೇಕು.
ಹ್ಮ್ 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 ಹ್ಮ್
ಅದು ಏನು ಅಂದರೆ ಧರ್ಮದ ಮುಖವಾಡ. ಅದು ಯಾವುದೇ ಧರ್ಮ ಇರ್ಬೋದು, ಅದು ಮುಸ್ಲಿಂ ಇರ್ಬೋದು ಅಥವಾ ಹಿಂದೂ ಇರ್ಬೋದು, ಯಾವುದೇ ಧರ್ಮದ ಮುಖವಾಡದಲ್ಲಿ ಈ ದೇಶದಲ್ಲಿ ಏನಾದರೂ ಭಯೋತ್ಪಾದನೆ ಮಾಡ್ತಿದ್ದಾರೆ ಅಂದರೆ ಮೊದಲು ಅವರನ್ನು ಒಡೆದು ಹಾಕಬೇಕು, ಅವರನ್ನು ಬದಲು ತಕ್ಕ ಪಾಠವನ್ನು ಕಲಿಸ್ಬೇಕು, ಬುದ್ಧಿಯನ್ನು ಕಲಿಸ್ಬೇಕು.
ಹ್ಮ್ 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 ಎಕ್ಸಾಕ್ಟ್ಲಿ. ಹಾಂ ಹಾಂ ಹ್ಮ್ ಹ್ಮ್
ಅವ್ರು ಯಾವುದೇ ಪಕ್ಷದ ಇದಿರಲಿ, ಪಕ್ಷದವರಿರಲಿ, ಯಾವುದೇ ಧರ್ಮದವರಿರಲಿ, ಆದರೆ ಧರ್ಮದ ಮುಖವಾಡ ಹಾಕ್ಕೊಂಡು ಅವರು ಮಾಡ್ತಾ ಇದ್ದಾರಲ್ಲ ನೀಚ ಕೆಲಸ, ಅವರಿಗೆ ಧರ್ಮದ ಪರಿಕಲ್ಪನೆಯೇ ಇಲ್ಲ, ಧರ್ಮದ ಪರಿಕಲ್ಪನೆಯೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಧರ್ಮ ಅಂದರೆ ಏನು? ಅದೇ ಆ ಧರ್ಮದ ಏನು ಇದನ್ನ ಇಟ್ಕೊಂಡು ಹೊರಟಿದಾರಲ್ಲ, ಅವರಿಗೆ ಆ ಧರ್ಮದ ವ್ಯಾಖ್ಯಾನವೇ ಗೊತ್ತಿಲ್ಲ ಅಂತ ನಾನು ಹೇಳಬೇಕಾಗತ್ತೆ.
ಹ್ಮ್ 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 ಹ್ಮ್. ಓಕೆ, ಎಸ್ ಗೋವರ್ಧನ್ ಸರ್, ಈ ವಿಚಾರ ಯಾವ ರೀತಿಯಾಗಿ ತಗೋತೀರಿ? ಯಾಕೆ ಅಂತ ಹೇಳಿದ್ರೆ ಒಂದು ಕಡೆ ಅಲ್ಲಿ ಧರ್ಮ ಯಾವುದು ಅಂತ ಕೇಳಿ ಹೊಡೆದಿದ್ದಾರೆ, ಅದು ಕೂಡ ಅತಿ ಹೆಚ್ಚು ಜನ ಸತ್ತಿರೋದೇ ಹಿಂದೂ ಧರ್ಮದವರು, ಕೇವಲ ಕರ್ನಾಟಕದವರು ಮಾತ್ರ ಅಲ್ಲ.
ಮಧ್ಯದಲ್ಲಿ ಅದು ಫಸ್ಟ್ ರಿಯಾಕ್ಷನಲ್ಲಿ ಅದೊಂದು ಅವ್ರು ಹೇಳಿ, ನೀವು ಕೇಳಿದ್ರಲ್ಲಿ ಅದೊಂದಿತ್ತು, ಅದೊಂದು ಹೇಳ್ಬಿಡ್ತೀನಿ.
ಹಾಂ, ಓಕೆ. ಹ್ಮ್
ಅಲ್ಲಿ ಕೇವಲ ನೀನು ಹಿಂದೂನಾ ಹಿಂದೂನಾ ಅಂತಾನೆ ಹೊಡೆದಿಲ್ಲ, ಎಲ್ಲರಿಗೂ ಹೊಡೆದಿದ್ದಾರೆ ಅನ್ನುವಂಥದ್ದು ಮಾಧ್ಯಮಗಳಲ್ಲಿ ವರದಿಯಾಗಿದೆ.
ಹ್ಮ್ ಎಷ್ಟು ಜನ ಸತ್ತಿದ್ದಾರೆ ಬೇರೆಯವರು?
ಬೇರೆಯವರು ಸತ್ತಿದ್ದಾರೆ, ಮುಸಲ್ಮಾನರು 4-5 ಜನ ಸತ್ತಿದ್ದಾರೆ.
ಎಷ್ಟು ಜನ? ಯಾರು ಹೇಳಿದ್ರು?
ಮಾಧ್ಯಮದಲ್ಲಿ ಬಂದಿರೋದು ನಾನು ಇವತ್ತಿನ ಪ್ರಜಾವಾಣಿಯಲ್ಲಿ ಇದೆ ನೋಡಿ, ಪ್ರಜಾವಾಣಿಯಲ್ಲಿದೆ ಇವತ್ತು. ಹೆಸರು ಬೇಕು.
ಮಾಹಿತಿಯ ಪ್ರಕಾರ ಒಬ್ಬರೇ ಒಬ್ಬ ಮುಸಲ್ಮಾನ ವ್ಯಕ್ತಿ ಸತ್ತಿರೋದು, ಅದು ಕೂಡ ಯಾರು ಅಂತ ಅಂದ್ರೆ ಅಲ್ಲಿನ ಸ್ಥಳೀಯರು. ಈ ಉಗ್ರ ಪಿಶಾಚಿಗಳು ಬರ್ತಾರಲ್ಲ, ಅವರು ದಾಳಿ ಮಾಡುವಂತ ಸಂದರ್ಭದಲ್ಲಿ ಏನೋ ಮಾಡೋದಕ್ಕೂ ಹೋಗಬೇಡಿ ಅಂತ ಹೇಳಿ ಆ ಮುಸಲ್ಮಾನ ವ್ಯಕ್ತಿ ತಡೆಯೋದಕ್ಕೂ ಹೋಗಿದಾರಂತೆ. ಆ ಸಂದರ್ಭದಲ್ಲಿ ಆತನ ಮೇಲೂ ಕೂಡ ಗುಂಡಿನ ದಾಳಿ ಆಗಿದೆ. ಕೇವಲ ಒಬ್ಬ ಮುಸಲ್ಮಾನ ವ್ಯಕ್ತಿ ಮಾತ್ರ ಸತ್ತಿರೋದು. ಆದ್ರೆ ಒಬ್ಬ ಸತ್ರು ಕೂಡ ಸಾವೇ ಕೊಲೆನೆ, ಅದ್ರನ್ನ ನಾವು ಏನು ಮಾತಾಡಕ್ ಹೋಗಲ್ಲ. ಆದ್ರೆ ಅತಿ ಹೆಚ್ಚು ಸಾವನ್ನಪ್ಪಿರೋದು ಹಿಂದೂಗಳು.
ಆದರೆ ಆ ಒಬ್ಬ ಮುಸಲ್ಮಾನನಿಂದ 11 ಜನ ಹಿಂದೂಗಳ ಪ್ರಾಣ ಉಳಿತು ಅನ್ನುವಂಥದ್ದು ಮಾಧ್ಯಮದಲ್ಲಿದೆ.
ಕೇಳಿ ಕೇಳಿ ಓಕೆ, ನಾವದನ್ನ ಶ್ಲಾಘಿಸ್ತೀವಿ, ಅವ್ರನ್ನ ಗೌರವಿಸ್ತೀವಿ, ಎಲ್ರನ್ನೂ ಕೆಟ್ಟವರು ಅಂತ ಹೇಳಕ್ ಹೋಗೋದಿಲ್ಲ, ಅದು ಬೇರೆ ವಿಚಾರ.
ಅದಕ್ಕೇನೆ ಆದರೆ ಅದೇ ರೀತಿಯಲ್ಲಿ ಅಲ್ಲಿ ನೋವನ್ನು ಅನುಭವಿಸಿ ಬಂದಿರುವಂತಹ ಪಲ್ಲವಿ ಕೂಡ ಹೇಳಿದ್ದಾರೆ, ಅದನ್ನ ಹೇಳಿಲ್ಲ, ಕೇಳಲಿಲ್ಲ, ಅನ್ನೋಂಥ ಪಲ್ಲವಿ ಅಲ್ಲ, ಅದು ಮಾಧ್ಯಮಗಳಲ್ಲಿದೆ,
ಹ್ಮ್ ಯಾರು? ಪಲ್ಲವಿ ಅವರೇ ಹೇಳಿದ್ದಾರೆ. ಅದನ್ನ ಬೇಕಾದ್ರೆ ರೆಕಾರ್ಡ್ ನಿಮಗೆ ತೋರಿಸ್ತೀವಿ. ಪಲ್ಲವಿ ಅವರು ಹೇಳಿದ್ದಾರೆ, ಪಲ್ಲವಿ ಅವರ ಮಗ ಹೇಳಿದ್ದಾನೆ.
ತೋರಿಸಿ. ಅಲ್ಲ,
ಕೇವಲ ಪಲ್ಲವಿ ಮಗ ಅಲ್ಲ, ಯಾರ್ಯಾರು ತಮ್ಮ ತಮ್ಮವರನ್ನ ಕಳ್ಕೊಂಡಿದ್ದಾರೋ ಅವರೆಲ್ಲರೂ ಕೂಡ ಈ ಮಾತನ್ನು ಹೇಳಿದ್ದಾರೆ. ಪುಟ್ಟ ಕಂದ ಒಂದು.
ಅಲ್ಟಿಮೇಟ್ ನಾವು ಏನೇ ನೋಡಬೇಕಾದ್ರೂ ನಿಮ್ಮಂತಹ ಮಾಧ್ಯಮಗಳ ವರದಿಯನ್ನೇ ನಾವು ಮಾತನಾಡಬೇಕಾಗತ್ತೆ.
ಎಸ್ ಎಸ್
ಆ ಮಾಧ್ಯಮಗಳ ವರದಿ ನಾನು ನನ್ನ ಫೇಸ್ಬುಕ್ನಲ್ಲಿ ಸಾಕಷ್ಟು ಹಾಕಿದ್ದೀನಿ.
ಎಸ್ ಪಲ್ಲವಿ ಅವರು ಹೇಳಿರುವಂತ ಆಡಿಯೋ ಕೂಡ ಇದೆ, ಬೇಕಾದ್ರೆ ಅದನ್ನ ನಾವು ಪ್ಲೇನು ಮಾಡ್ತೀವಿ ಅದಾದ ನಂತರ. ಎಸ್ ಗೋವರ್ಧನ್ ಅವರೇ, ಏನ್ ಹೇಳ್ತೀರಿ, ನಿಮ್ಮ ಫಸ್ಟ್ ರಿಯಾಕ್ಷನ್ ಏನು?
ನೋಡಿ, ಇದು ಬಹಳ ಸ್ಪಷ್ಟವಾಗಿ ಇಸ್ಲಾಮಿಕ್ ಮೂಲಭೂತವಾದಿಗಳ ಒಂದು ನಿರ್ದಿಷ್ಟವಾಗಿ ಒಂದು ಸಮುದಾಯವನ್ನು ಗುರಿಯಾಗಿಸಿಕೊಂಡು ಮತ್ತು ಇಡೀ ಪ್ರಪಂಚದಲ್ಲಿ ಅವರ ಮಾನಸಿಕತೆಯನ್ನು ಮತ್ತು ಅವರ ಮೌಲ್ಯಗಳನ್ನು, ಅವರ ವಿಚಾರಧಾರೆಗಳನ್ನು ಹರಡಬೇಕು ಅಂತ ಹೇಳ್ತಕ್ಕಂಥದ್ದು ಒಂದನೇ ಭಾಗ ಆಗಿದ್ದರೆ, ಮತ್ತೊಂದು ಮುಖ್ಯವಾಗಿ ಏನು ಕಾಶ್ಮೀರದ ಪ್ರತ್ಯೇಕತಾವಾದವನ್ನು ಮತ್ತೆ ಜೀವಂತವಾಗಿಡಬೇಕು, ನಾವು Pakistan ದ ಜೊತೆಗೆ ಸೇರಬೇಕು ಅಂತ ಹೇಳ್ತಕ್ಕಂಥದ್ದನ್ನು ವ್ಯಾಪಕವಾಗಿ ಪ್ರಚಾರ ಮಾಡ್ತಕ್ಕಂಥ ದೃಷ್ಟಿಯಿಂದ ಇದಕ್ಕೆ ನೀರು ಇರ್ತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಈ ಒಂದು ನರಮೇಧವನ್ನು ಮಾಡಿರ್ತಕ್ಕಂಥದ್ದು.
ಹ್ಮ್ ಹ್ಮ್
ಏನು ಈಗಾಗಲೇ ಹಲವಾರು ಜನ ಬುದ್ಧಿಜೀವಿಗಳ ಹೆಸರಿನಲ್ಲಿ ಬಹಳಷ್ಟು ಜನ ಹೇಳ್ತಾ ಇದ್ದಾರೆ, ಮುಸಲ್ಮಾನರು ಯಾರದೋ ಪ್ರಾಣ ಉಳಿಸಿದ್ರು, ಸಹಾಯ ಮಾಡಿದ್ರು ಅಂತ ಹೇಳ್ಬಿಟ್ಟು.
ಹ್ಮ್
ಅವರು ಸಹಾಯ ಮಾಡಿರ್ತಕ್ಕಂಥ ಉದ್ದೇಶ ಬಂದು ಅಲ್ಲಿ ಒಂದು ಪ್ರವಾಸೋದ್ಯಮ ಬೆಳೀತಾ ಇದೆ, ನಮ್ಮ ಜೀವನಗಳ ನಿರ್ವಹಣೆ ಆಗ್ತಾ ಇದೆ, ನಮಗೆ ಹೆಚ್ಚಿನ ಆದಾಯ ಬರ್ತಾ ಇದೆ, ನಾವೆಲ್ಲರೂ ಬದುಕನ್ನು ಕಟ್ಕೋತಾ ಇದ್ದೀವಿ. ಇಂಥ ಸಂದರ್ಭದಲ್ಲಿ ಈ ಭಯೋತ್ಪಾದಕ ದಾಳಿಯನ್ನು ಮಾಡಿ ಇವರು ಕಾಶ್ಮೀರ ಅಂತ ಹೇಳಿದ್ರೆ ಮತ್ತೆ ಅದೇ ನರಕ ಅಂತೇಳಿ ಇಡೀ ಪ್ರಪಂಚದ ಮುಂದೆ ತೆರೆದಿಟ್ಟು ಇಲ್ಲಿ ಆಗ್ತಕ್ಕಂತಹ ನಮ್ಮ ಬೆಳವಣಿಗೆಯನ್ನ ಕುಂಠಿತಗೊಳಿಸ್ತಾರೆ ಅಂತ ಹೇಳ್ತಕ್ಕಂಥ ದೃಷ್ಟಿಯಿಂದ ಒಂದಷ್ಟು ಜನ ಇವತ್ತು ಬದಲಾವಣೆಯಾಗಿ ತಡಿಲಿಕ್ಕೆ ಪ್ರಯತ್ನ ಪಟ್ಟಿರ್ಬೋದು. ಆದರೆ ಯಾರು ಹತ್ಯೆ ಮಾಡಿದ್ರು ಅವರು ಅಕ್ಷರಶಃ ಏನು ಇಸ್ಲಾಂನ ಮೂಲಭೂತವಾದವನ್ನ ತಲೆಯಲ್ಲೇ ಇಟ್ಕೊಂಡು ಅನ್ಯ ಧರ್ಮೀಯರನ್ನ ಶಿಕ್ಷೆ ಮಾಡಬೇಕು ಅಂತೇಳಿ ಹೇಳಿರ್ತಕ್ಕಂಥದ್ದು. ಪಲ್ಲವಿ ಅವ್ರಿಗೆ ಯಾರೋ ಒಬ್ಬ ಭಯೋತ್ಪಾದಕ ನಿನ್ನ ಧರ್ಮ ಯಾವ್ದು ಅಂತ ಕೇಳಿಲ್ಲ ಅಂತ ಹೇಳಿರ್ಬೋದು. ಆತ ಹೇಳಿರ್ತಕ್ಕಂಥ ಕೇಳದೆ ಇರೋದಂಥ ಉದ್ದೇಶ ಏನು ಅಂತ ಸಹ ಯೋಚನೆ ಮಾಡಬೇಕು. ಈಗ ಕೆಲವೊಬ್ಬರಿಗೆ ವ್ಯಕ್ತಿಯನ್ನ ನೋಡಿದ ಕೂಡಲೇ ಅವನು ಯಾವ ಧರ್ಮದವನು ಅಂತ ಹೇಳಿ ಗುರುತಿಸ್ತಕ್ಕಂತಹ ಒಂದು ಚಾಕಚಕ್ಯತೆ ಇದ್ದಂಥ ಸಂದರ್ಭದಲ್ಲಿ ಅಲ್ಲ,
ಹೇಳಿದ್ದಾರೆ ಗೋವರ್ಧನ್ ಸರ್, ಹೇಳಿದ್ದಾರೆ. ಪಲ್ಲವಿ ಅವರೇ ಮಾತನಾಡಿದ್ದಾರೆ, ನನ್ನನ್ನ ಉಗ್ರ ಕೇಳ್ದ ಅಂತ ಹೇಳಿ ಪಲ್ಲವಿ ಅವರ ಮಗ ಕೂಡ ಹೇಳಿದ್ದಾರೆ.
ಕೇಳಿದ್ರೂ ಸರಿ, ಅಕಸ್ಮಾತ್ ಕೇಳದೆ ಹೋದ್ರೂ ಸರಿ, ಅವನಿಗೆ ನೋಡಿದ ಕೂಡಲೇ ಸ್ಪಷ್ಟವಾಗ್ಬೋದು.
ಹ್ಮ್ ಹೌದು.
ಹಣೆಯಲ್ಲಿ ಬಟ್ಟಿದ್ದಂಥ ಸಂದರ್ಭದಲ್ಲಿ ಅವ್ರನ್ನ ಕೇಳೋ ಅವಶ್ಯಕತೆನೇ ಇಲ್ಲ.
ಹ್ಮ್
ಈಗ ನನ್ನ ನೋಡಿದ್ರೆ ನಾನು ಬಟ್ಟನ್ನ ಇಟ್ಟಿದ್ದೀನಿ, ನೀನು ಹಿಂದೂನ ಅಂತ ಕೇಳೋ ಅವಶ್ಯಕತೆ ಇಲ್ಲ. ಅಥವಾ ನನ್ನ ಮೇಲೆ ಕೇಸರಿ ಶಲ್ಯ ಇದೆ, ನನಗೆ ನೀನು ಹಿಂದೂನ ಅಂತ ಕೇಳೋ ಅವಶ್ಯಕತೆನೇ ಇಲ್ಲ. ನೇರವಾಗಿ ನಾನು ಹಿಂದೂ ಅಂತ ಗೊತ್ತಾದ್ಮೇಲೆ ಅವನು ಹೊಡಿತಾನೆ ಇರ್ಬೋದು. ಆ ದೃಷ್ಟಿಯಿಂದ ಅವನು ಕೇಳದೆ ಹೋಗಿದ್ದಂಥದ್ದೇ ಆದ್ರೆ ಅವನಿಗೆ ಜಾತ್ಯತೀತವಾದ ಪಟ್ಟವನ್ನ ಕಟ್ಟಿ ಅವನನ್ನ ಏನೋ ಅವನು ಒಂದು ಇಲ್ಲಿ ಶಾಂತಿಯ ಸಂದೇಶವನ್ನ ಸಾರ್ಲಿಕ್ಕೆ ಬಂದಿದ್ದ, ಆಕಸ್ಮಿಕವಾಗಿ ಗುಂಡನ್ನ ಆರಿಸ್ಬಿಟ್ಟಿದ್ದಾನೆ ಅನ್ನೋ ತರ ರೀತಿನಲ್ಲಿ ಇವತ್ತು ವ್ಯಾಪಕವಾಗಿ ಒಂದು ನರೇಟಿವ್ ಅನ್ನ ಬಿಲ್ಡ್ ಮಾಡ್ತಾ ಇದ್ದಾರಲ್ಲ, ಇದನ್ನ ನಾವೆಲ್ಲರೂ ಸಹ ಖಂಡಿಸ್ಲೇಬೇಕಾಗಿದೆ. ಇವರ ವಿಚಾರಧಾರೆಯನ್ನ ಇವತ್ತು ಚರ್ಚೆ ಮಾಡ್ಬೇಕಾಗಿರ್ತಕ್ಕಂಥದ್ದು. ಇವತ್ತು ಯಾರ ಭಯೋತ್ಪಾದನೆ ಮಾಡಿ ದಾಳಿ ಮಾಡಿದ್ದಾರೆ 5 ಜನ, ಅವರು ಕೇವಲ 5 ಜನ ಅಲ್ಲ, ಆ ರೀತಿಯ ಮಾನಸಿಕತೆಯ ಜನ ಕೋಟ್ಯಾಂತರ ಸಂಖ್ಯೆಯಲ್ಲಿದ್ದಾರೆ. ಅದು Pakistan ಪ್ರೇರಿತವಾಗೂ ಇದ್ದಾರೆ, ದೇಶದ ಒಳಗಡೆ ಸಹ ಇದ್ದಾರೆ.
ಹ್ಮ್
ಇವತ್ತು ನಾವೇ ಗಮನಿಸಿದ್ದೇವೆ, ಏನೋ ನಮ್ಮ ರಾಜ್ಯದ ವಿಧಾನಸಭೆಯ ಒಳಗಡೆ Pakistan ಕ್ಕೆ ಜಿಂದಾಬಾದ್ ಕೂಗ್ತಕ್ಕಂಥ ಮಾನಸಿಕತೆಯ ಜನ ಇದ್ದಾರೆ ಅಂತ ಹೇಳಿದ್ರೆ, ಇವತ್ತು ಭಯೋತ್ಪಾದಕರು ಕೇವಲ ಗಡಿಯಲ್ಲೇ ಅಥವಾ ಗಡಿ ಆಚೆ ಇಲ್ಲ, ಒಳಗಡೆನೂ ಸಹ ಇದ್ದಾರೆ.
ಎಸ್, ಓಕೆ, ಹಾಂ, ಎಸ್ ಎಸ್, ಬರ್ತೀನಿ.
ಆದ್ದರಿಂದ ನಾವೆಲ್ಲರೂ ಸಹ ಇದರ ವಿರುದ್ಧವಾಗಿ ಈ ಮೂಲಭೂತವಾದದ ಒಂದು ಭಯೋತ್ಪಾದನೆ ಇದೆಯಲ್ಲ, ಇದನ್ನ ಎಲ್ಲರೂ ಸಹ ನಿಂದಿಸ್ಬೇಕು, ಟೀಕಿಸ್ಲೇಬೇಕು.
ಓಕೆ, ಹ್ಮ್ ಹ್ಮ್
ಅದು ಮುಸಲ್ಮಾನರು ಕೂಡ ಇವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಬೀದಿನಲ್ಲಿ ಬಂದು ಟೀಕಿಸ್ಬೇಕು.
ಹ್ಮ್
ಯಾಕೆ ಅಂತ ಹೇಳಿದ್ರೆ ಇವತ್ತು ಕಾಶ್ಮೀರದಲ್ಲಿ ಹಲವಾರು ಜನ ಮುಸಲ್ಮಾನರು ಇವತ್ತು ಈಗಾಗಲೇ ಬರ್ತಾ ಇದ್ದಂಥ ಸಂದರ್ಭದಲ್ಲಿ ನೋಡಿದ್ವಿ, ಎಷ್ಟೋ ಸಾವಿರಾರು ಫ್ಲೈಟ್ಗಳು ಇವತ್ತು ಕ್ಯಾನ್ಸಲ್ ಆಗಿರ್ತಕ್ಕಂಥದ್ದು.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಹೋಗ್ಬೇಕಾದಂಥ ಪ್ರವಾಸಿಗರು ಹೋಗ್ತಾ ಇಲ್ಲ, ಅದನ್ನ ನೆಚ್ಕೊಂಡು ಜೀವನ ಕಟ್ಕೊಂಡಿದ್ರಲ್ಲ, ಅವರ ಜೀವನ ಈಗ ಏನಾಗಿದೆ ಅಂತನೂ ಎಲ್ಲ ಅವರ ಧರ್ಮದವರು ಸಹ ಇವತ್ತು ಯೋಚನೆ ಮಾಡಬೇಕಾಗುತ್ತೆ.
ಹ್ಮ್
ಅವರೆಲ್ಲರೂ ಸಹ ಇದನ್ನ ಖಂಡಿಸ್ಬೇಕಾಗುತ್ತೆ. ಈ ಹಿಂದೆ ಏನು ಭಯೋತ್ಪಾದಕ ದಾಳಿಗಳಾದ್ರೆ JammuKashmir ದಲ್ಲಿ ಉಸಿರನ್ನ ಎತ್ತಾ ಇರಲಿಲ್ಲ. ಆದ್ರೆ ಇವತ್ತು ಅವರು ಬಹಳ ದೊಡ್ಡ ರ್ಯಾಲಿ ಮಾಡ್ತಾ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ ಇವತ್ತು ಅವ್ರಿಗೆ ಆರ್ಥಿಕವಾಗಿ ಬಹಳ ದೊಡ್ಡವಾದಂಥ ಒಂದು ಹೊಡೆತ ಬೀಳ್ತಾ ಇದೆ ಅಂತೇಳಿ.
ಹ್ಮ್ ಹ್ಮ್
ಆ ಹೊಡೆತವನ್ನ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಕೊಟ್ಟಾದ್ರೂ ಸರಿ ನಾವು ಈ ಮಾನಸಿಕತೆಯನ್ನ ತೊಡೆದಾಕ್ತಕ್ಕಂಥ ಕೆಲಸವನ್ನ ಮಾಡಲೇಬೇಕಾಗುತ್ತೆ.
ಓಕೆ, yes yes, okay okay. ಮತ್ತೊಬ್ಬರು ಗೆಸ್ಟ್ ಇದ್ದಾರೆ ನಮ್ಮ ಜೊತೆಗೆ, ಮುಸ್ಲಿಂ ಮುಖಂಡರು MD Farooq sir. ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ. ಸರ್, ಏನು ಹೇಳ್ತೀರಿ? ಯಾಕೆ ಅಂತ ಹೇಳಿದ್ರೆ ಒಂದು ಕಡೆ ಈಗ ಬಹಳ ಸುದ್ದಿಯಲ್ಲಿರೋದು ಮತ್ತು ಯಾರೋ ತಮ್ಮವರನ್ನ ಕಳ್ಕೊಂಡಿದಾರೋ ಅವ್ರು ಹೇಳಿರೋ ಪ್ರಕಾರ ಧರ್ಮವನ್ನ ಕೇಳಿ ಹೊಡೆದು ಹಾಕಿದ್ರು ಅಂತ ಹೇಳಿ, ನಿಮ್ಮ ಫಸ್ಟ್ ರಿಯಾಕ್ಷನ್?
ನನ್ನ ಫಸ್ಟ್ ರಿಯಾಕ್ಷನ್ ಏನಿಲ್ಲ, ನಮ್ಮ ಬ್ರದರ್ ಹೇಳ್ತಾಯಿದ್ರು ಆಗಿಂದ ಅಲ್ಲಿರೋ ಲೋಕಲ್ ಜನ ಬಂದು ಏನು ಹೆಲ್ಪ್ ಮಾಡಿದ್ರು ಅಂದರೆ, ಅವ್ರು ನಾಳೆ ಬರೋ ಇನ್ಕಮ್ಗೋಸ್ಕರ ಅಂತ ಯೋಚನೆ ಮಾಡಿ ಅಂತ ಹೇಳ್ಬಿಟ್ಟು ಯಾರು ಆ ಟೈಮಲ್ಲಿ ಆ ಸಮಯ ಸಂದರ್ಭದಲ್ಲಿ ಅಷ್ಟೊಂದೆಲ್ಲ ಥಿಂಕ್ ಮಾಡ್ಕೊಂಡು ಯಾರು ಕೂತ್ಕೊಳ್ಳಲ್ಲ. ಅಲ್ಲಿ ಯಾರು ಹೆಲ್ಪ್ ಮಾಡಿದ್ದಾರೆ ಅವರು ಒಂದೇ ಒಂದು ಮಾನವೀಯತೆನ ಇಟ್ಕೊಂಡು ಹೆಲ್ಪ್ ಮಾಡಿದಾರೆ ಹೊರತು ಅಲ್ಲಿ ಯಾವುದೇ ಜಾತಿ ಭೇದ ಭಾವ ನೋಡಿ ಮಾಡಿಲ್ಲ.
ಎಸ್, 100% ಅದನ್ನ ಒಪ್ಕೊಳ್ತೀವಿ.
ಒಂದು ಎರಡನೇದು,
ಯಾಕೆ ಅಂತ ಹೇಳಿದ್ರೆ ಅಲ್ಲಿನ ವ್ಯಕ್ತಿನೂ ಮಾತನಾಡಿದ್ದಾರೆ, ನಮಗೆ ಫಸ್ಟ್ ಮಾನವೀಯತೆ ಮುಖ್ಯ. ಮುಸ್ಲಿಂ ವ್ಯಕ್ತಿ ಮಾತನಾಡಿರೋದನ್ನ ಹೇಳ್ತಿದ್ರಿ.
ಒಂದು ನಮ್ಮ ಮೆಂಟಾಲಿಟಿ ನಾವು ಚೇಂಜ್ ಮಾಡಬೇಕು,
ಹಾ,
ಸರ್, ಅವರಿಗೆ ಆಶ್ರಯ ಕೊಟ್ಟು ಕರೆಸಿದ್ದನ್ನು ಕೂಡ ಅಲ್ಲಿರುವಂತ ಒಬ್ಬ ಮುಸಲ್ಮಾನೇ ಸರ್.
ಅರ್ಥ ಆಯ್ತಾ?
ಅದನ್ನು ಹೇಳಿ, ಅದನ್ನು ತಗೊಳ್ಳಿ, ಪರಿಗಣಿಸಬೇಕು.
ಆಯಿತು ಆಯಿತು, ಇವ್ರಿಗೆ ನಾನು ತೊಗೊಳ್ತೀನಿ. ನೀವು ಮಾತಾಡುವಾಗ ನಾನು ಮಧ್ಯದಲ್ಲಿ ಮಾತಾಡಲ್ಲ, ದಯವಿಟ್ಟು ನಾನು ಮಾತಾಡುವಾಗ ತಾವು ಮಾತಾಡಬೇಡಿ.
ಅಲ್ಲ ಅಲ್ಲ, ನಾನು ಅದನ್ನು ಹೇಳ್ಬೇಕಲ್ಲ, ಅದನ್ನು ಹೇಳ್ಬೇಕಲ್ಲ ಸರ್.
ಒಬ್ಬ ಮುಸಲ್ಮಾನ್ ಅಂತ ನೀವು ಹೇಳ್ತಿರಲ್ಲ, ಅವನು ಮುಸಲ್ಮಾನ ಧರ್ಮಕ್ಕೆ ಸೇರಿಲ್ಲ, ಅವನು ಸಂಬಂಧಪಟ್ಟಂಗೆ ಇಲ್ಲ.
ಹೌದು.
ಯಾಕೆ ಹೇಳ್ತೀನಿ ಕೇಳಿ ಒಂದು ನಿಮಿಷ. ಒಂದು ಜೀವನ ತೆಗೆಯೋ ಒಬ್ಬ ಮುಠಾಳ ಅವನು ಯಾವುದೇ ಧರ್ಮಕ್ಕೆ ಸೀಮಿತ ಅಲ್ಲ.
ಎಸ್, ಹ್ಮ್
ಅವನು ಹಿಂದೂ ಧರ್ಮದಲ್ಲಾದರೂ ಹುಟ್ಟಿರಲಿ, ಅವನು ಮುಸಲ್ಮಾನ ಧರ್ಮದಲ್ಲಾದರೂ ಹುಟ್ಟಿರಲಿ, ಬೇರೆ ಯಾವುದೇ ಧರ್ಮದಲ್ಲಿ ಹುಟ್ಟಿರಲಿ, ಅವನು ಯಾವ ಧರ್ಮಕ್ಕೂ ಸೀಮಿತ ಅಲ್ಲ.
ಎಸ್,
ಯಾಕಂದರೆ ಒಬ್ಬ ಇವಾಗ ಯಾವುದೇ ಧರ್ಮದಲ್ಲಿರಲಿ, ನಾವು ಯಾವ ಧರ್ಮಕ್ಕಾದರೂ ಹೋಗಲಿ, ಒಂದು ಇರುವೆ ಹೊಡೆಯೋದಕ್ಕೋಸ್ಕರ ನಮಗೆ ಪರ್ಮಿಷನ್ ಇಲ್ಲದೆ ಇರುವಾಗ ಒಂದು ಜೀವಂತ ಮನುಷ್ಯನ ಅವನು ಹೊಡಿತಾನೆ ಅಂದರೆ ಅವನು ಯಾವ ಧರ್ಮಕ್ಕೆ ಸೀಮಿತ?
ಹೌದು,
ಇದು ನಾವು ಯೋಚನೆ ಮಾಡಬೇಕು ಫಸ್ಟ್ ಆಫ್ ಆಲ್. ಆ ದಡ್ರಿದ್ದಾರೆ ಅವರೆಲ್ಲ ಏನು ಇವ್ರು ಹೇಳ್ತಾರೆ ಜಿಹಾದಿ ಜಿಹಾದಿ ಅಂತಾರೆ.
ಹ್ಮ್
ಜಿಹಾದಿ ಅಂದರೆ ಏನಂತ ಯಾರಿಗೂ ಗೊತ್ತಿಲ್ಲ.
ಸರಿಯಾಗಿ ಅದರ ಮೀನಿಂಗ್ ಗೊತ್ತಿದ್ರೆ ಇವ್ರು ಜಿಹಾದಿ ಅಂತ ಹೇಳಲ್ಲ, ಅರ್ಥ ಆಯ್ತಾ?
ಹ್ಮ್ ಹ್ಮ್
ಜಿಹಾದಿ ಅನ್ನೋದು ಒಂದು ದೊಡ್ಡ ಪದ, ಅದನ್ನ ಮಿಸ್ಯೂಸ್ ಮಾಡ್ತಾರೆ.
ಹ್ಮ್
ಯಾಕಂದ್ರೆ ಯಾರೋ ಈ ಥರ ಬರ್ತಾರಲ್ಲ, ಒಂದು ನಿಮಿಷ ಹೇಳ್ತೀನಿ. ಇವಾಗ 5 ಜನ ಬಂದರು, ಒಬ್ಬ ಮುಸಲ್ಮಾನ ಅವ್ರ ಮನೇಲಿ ಇಟ್ಕೊಂಡ್ಬಿಟ್ಟು ಇವ್ರನ್ನ ಬಿಟ್ಟ ಅಂತ ಹೇಳ್ತಾ ಇದ್ದೀರಾ.
ಓಕೆ.
ಅಲ್ಲರ್ಗೂ ಅಲ್ಲಿರೋ ಆರ್ಮಿ ಏನು ಮಾಡ್ತಾ ಇತ್ತು, ಹೋಮ್ ಮಿನಿಸ್ಟರ್ ಏನು ಮಾಡ್ತಾ ಇದ್ರು, ಅಲ್ಲಿರೋ ಇಂಟೆಲಿಜೆಂಟ್ ಟೀಮ್ ಏನು ಮಾಡ್ತಾ ಇತ್ತು, ಇವರೆಲ್ಲ ಬಂದು ಅಲ್ಲಿ 20,000 ಜನ ಇರೋ ಕಡೆ ಅನ್ಯಾಯವಾಗಿ ಬಂದ್ಬಿಟ್ಟು ಒಂದು 26 ಜನರನ್ನ ಹೊಡೆದ್ಬಿಟ್ಟು ಹೋಗಿದ್ದಾರೆ ಅಂದರೆ ಅದರಲ್ಲಿ ಹಿಂದೂ ಮುಸ್ಲಿಮ್ಸ್ ಅಂತ ನೋಡಬೇಡಿ, ಒಬ್ಬ ಮಾನವೀಯತೆಯಿಂದ ನೋಡಿ.
ಹ್ಮ್ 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 ಎಸ್.
ಕೇವಲ ಒಂದು ವಾರ, 10 ದಿವಸ, 3 ದಿವಸ, 20 ದಿವಸ ಈ ಥರ ಮದುವೆ ಆಗಿರೋ ಹೊಸ ಜೋಡಿಗಳವರು.
ಹ್ಮ್ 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 ನಿಜ.
ನಾವು ಯೋಚನೆ ಮಾಡಿದ್ರೆ ನೋಡಿ ಎದ್ದು ನಿಂತ್ಕೊಂಡ್ಬಿಡುತ್ತೆ.
ಹ್ಮ್
ಯಾಕಂದರೆ ನಾವು ಯಾವತ್ತೂ ಅಷ್ಟೇ ಜಾತಿ ಬಗ್ಗೆ ಯೋಚನೆ ಮಾಡ್ಬೋದು.
ಹ್ಮ್
ಯಾರೂ ಅಪ್ಲಿಕೇಶನ್ ಹಾಕೊಟ್ಟಿಲ್ಲ ಇಲ್ಲಿ, ನಾನು ಇದೇ ಧರ್ಮದಲ್ಲಿ ಹುಟ್ಟಬೇಕು ಅಂತ ಹೇಳ್ಬಿಟ್ಟು ಇವ್ರೇನಾದರೂ ಅಪ್ಲಿಕೇಶನ್ ಹಾಕೊಟ್ಟಿದ್ದಾರಾ?
ಹ್ಮ್ ನೋ.
ಇಲ್ಲ, ನಾನು ಅಪ್ಲಿಕೇಶನ್ ಹಾಕೊಟ್ಟಿದ್ದೀನಾ? ಇದೇ ಶಾಲ್ನ ಇದೇ ಬಟ್ನ ನಾನು ಹಾಕ್ಕೊಂಡ್ರೆ ಯಾರಾದರೂ ನನ್ನ ಮುಸಲ್ಮಾನ ಅಂತ ಹೇಳ್ತಾರಾ? ಹೇಳಿ, ನೀವು ಕಂಡುಹಿಡಿಯೋಕ್ಕಾಗುತ್ತಾ?
ಎಸ್ ಎಸ್ ಎಸ್, ಸಾಧ್ಯನೇ ಇಲ್ಲ.
ಧರ್ಮ ಯಾವ್ದು ಹೇಳುತ್ತೆ ಅಂದರೆ ಒಳ್ಳೆತನನ ತಗೊಂಡು ನಡಿ, ಮುಂದೆ ನೀನು ಎಲ್ಲರಿಗೂ ಒಳ್ಳೇದು ಮಾಡು, ನೀನು ಎಲ್ಲರಿಗೂ ತಮ್ಮ ಅಣ್ಣ ತಮ್ಮಂದ್ರ ಥರ ನೀನು ಯೋಚನೆ ಮಾಡಿ ಕರ್ಕೊಂಡೋಗೋರ್ನೇ ಧರ್ಮ ಅನ್ನೋದು.
ಹ್ಮ್ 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 ಹ್ಮ್
ಧರ್ಮ ಅವನ್ನ ಪಾಲಿಸ್ತಾ ಇರೋನು ಅವ್ನು ನಿಜವಾದ ಮುಸಲ್ಮಾನ ಆಗ್ತಾನೆ, ಅವ್ನು ನಿಜವಾದ ಹಿಂದೂ ಆಗ್ತಾನೆ, ನಿಜವಾದ ಕ್ರೈಸ್ತ ಆಗ್ತಾನೆ.
ಹ್ಮ್
ಇಲ್ಲ ಅಂದರೆ ಯಾವ ಧರ್ಮಕ್ಕೂ ಅವ್ನು ಸೀಮಿತ ಇಲ್ಲ.
ಓಕೆ.
ಒಬ್ಬ ಪ್ರಾಣ ತೆಗೆಯೋವನು ಯಾವತ್ತೂ ಯಾವ ಧರ್ಮಕ್ಕೆ ಸೀಮಿತ ಇಲ್ಲ. ಇಷ್ಟೇ ಹೇಳೋದು ನಾನು.
ಎಸ್, ಈಗ ವಾದ್ರಾ ಅವರು ಒಂದು ಮಾತು ಹೇಳಿದ್ದಾರೆ, ಭಾರತದಲ್ಲಿ ಇರುವಂತ ಮುಸ್ಲಿಮರಿಗೆ ತೊಂದರೆ ಆಗ್ತಾ ಇದೆ, ಜೊತೆಗೆ ಹಿಂದೂ ಮುಸ್ಲಿಂ ವಿಭಜನೆಯಿಂದಾನೇ ಈ ರೀತಿಯಾದಂಥ ದಾಳಿ ಆಗಿರೋದು ಅಂತ ಹೇಳಿ ಸೋನಿಯಾ ಗಾಂಧಿ ಅವರ ಅಳಿಯ ಹೇಳಿದ್ದಾರೆ. ಇದನ್ನು ಒಪ್ಕೊಳ್ತೀರಾ? ಭಾರತದಲ್ಲಿ ಮುಸ್ಲಿಮರು ಸೇಫ್ ಇಲ್ವಾ? ಅವ್ರಿಗೆ ತೊಂದರೆ ಆಗ್ತಾ ಇದೆಯಾ?
ಸರ್, 101% ನಾವು ಸೇಫ್ ಆಗಿದ್ದೀವಿ, ನಮಗೇನು ತೊಂದರೆ ಇಲ್ಲ.
ನಿಮ್ಗೆಲ್ಲ ತೊಂದರೆ ಆಗ್ತಿದೆಯಾ? ಓಕೆ, thank you.
ಒಂದು ನಿಮಿಷ ಹೇಳ್ತೀನಿ, ನಮ್ಮ ಹಿಂದೂ ಬ್ರದರ್ಸ್ಗೂ ಯಾವುದೂ ತೊಂದರೆ ಇಲ್ಲ, ಅವರು ಸೇಫ್ ಆಗಿದ್ದಾರೆ, ನಾವೆಲ್ಲ ಒಂದು ಕಡೆ ಚೆನ್ನಾಗೇ ಇದ್ದೀವಿ.
Hmm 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 ಹ್ಮ್
ಇದು ಏನಾಗ್ತಾ ಇದೆ ಅಂದರೆ ಅವರು ರಾಜಕೀಯ ಬೇಳೆಯನ್ನು ಬೇಯಿಸ್ಕೊಳ್ಳೋದಕ್ಕೋಸ್ಕರ ಈ BJP ಪಕ್ಷದವ್ರು ಇರಲಿ ಅಥವಾ ಕಾಂಗ್ರೆಸ್ ಅವ್ರು ಇರಲಿ ಅಥವಾ JDS ಇರಲಿ ಅಥವಾ ಅದರ್ಸ್ ಪಾರ್ಟೀಸ್ ಇರಲಿ, ಇವರೆಲ್ಲ ಏನು ಮಾಡ್ತಾವ್ರೆ ಅಂದರೆ ನಮ್ಮನ್ನ ಮಿಸ್ಯೂಸ್ ಮಾಡ್ತಾ ಇದ್ದಾರೆ.
hmm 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 ಹ್ಮ್
ನಮ್ಮ ಜಾತಿ ಜಾತಿಗೆ ತೊಗೊಂಬಂದು ಇಟ್ಬಿಟ್ಟು ಅವ್ರು ಬೇಳೆ ಬೇಯಿಸ್ಕೊಳ್ಳೋದಕ್ಕೋಸ್ಕರ ಅವ್ರು ಈ ರೀತಿ ಕೆಲಸಗಳನ್ನ ಮಾಡ್ತಾವ್ರೆ.
ಹ್ಮ್ ಹ್ಮ್ ಹ್ಮ್
ಅದನ್ನು ನಾವು ತಿಳ್ಕೊಬೇಕು ಹೊರ್ತು ನಾವಿಲ್ಲಿ ಹಿಂದೂ ಇವನು, ಮುಸ್ಲಿಮ್ಸ್ ಇವನು, ಇವನು ಈ ಜಾತಿಗೆ ಸಂಬಂಧಪಟ್ಟವನು, ನಾನು ಆ ಜಾತಿಗೆ ಸಂಬಂಧಪಟ್ಟವನು, ನಾನು ಮೇಲ್ ಜಾತಿ, ನಾನು ಕೀಳ್ ಜಾತಿ, ನಾನು ಆ ಜಾತಿ ಈ ಜಾತಿ ಅನ್ನೋಕ್ಕಿಂತ ನಾವೆಲ್ಲ ಒಂದೇ, ನಾವು ಮನುಷ್ಯರು ಅಂತ ಹೇಳ್ಬಿಟ್ಟು ನಾವು ತಿಳ್ಕೊಂಡು ಜೀವನ ಮಾಡ್ಕೊಡೋದ್ರೆ ಇಂಥ ಸಾವಿರಾರು ಕಿಡಿಗೇಡಿಗಳು ಬಂದ್ರೂ ನಮಗೇನು ಮಾಡೋಕ್ಕಾಗಲ್ಲ.
ಹ್ಮ್ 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 ಎಸ್.
ನಾವು ಯಾವತ್ತು ನಮ್ಮ ಸ್ವಂತ ಬುದ್ಧಿನ ಉಪಯೋಗಿಸ್ಕೊಂಡು ನಾವು ನಡ್ಕೊಂಡು ಹೋಗಬೇಕು, ಇಷ್ಟೇ ನಾನು ಹೇಳೋದು.
ಹ್ಮ್ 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 ಎಸ್ ಎಸ್, ಈ ಬರ್ತೀನಿ, ಮತ್ತೊಂದು ಬ್ರೇಕ್ನ ಸಮಯ. ಎಸ್ ವೀಕ್ಷಕರೇ, ಈ ಚರ್ಚೆ ಮುಂದುವರಿಯುತ್ತೆ. ಬಹಳ ಪ್ರಮುಖವಾಗಿ ಹಿಂದೂ ಮುಸ್ಲಿಂ ವಿಭಜನೆ ಆಗಿದ್ರಿಂದಾನೇ ಈ ರೀತಿಯಾದಂಥ ಗಲಾಟೆ ಅಥವಾ ದಾಳಿಗೆ ಕಾರಣ ಆಯಿತು ಅನ್ನೋ ನಿಟ್ಟಿನಲ್ಲಿ ಕಾಂಗ್ರೆಸ್ ಪಕ್ಷದ ದೊಡ್ಡ ದೊಡ್ಡವರ ಅಂದರೆ ಸೋನಿಯಾ ಗಾಂಧಿ ಅವರ ಅಳಿಯಾನ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅದು ಒಂದು ವಿಚಾರ. ಆದರೆ ಈಗ Pakistan ದ ವಿರುದ್ಧ ಕೇಂದ್ರ ಸರ್ಕಾರ ಏನು ನಿರ್ಧಾರಗಳನ್ನು ಮಾಡಿದೆಯೋ,